ಅಥಣಿ ತಾಲೂಕಿನ ತೆಲಸಂಗ ಕ್ರಾಸ್ನಲ್ಲಿ ಮೆಕ್ಕೆಜೋಳ ಹಾಗೂ ತೊಗರಿ ಧಾನ್ಯಗಳನ್ನು ಸರ್ಕಾರದಿಂದ ಖರೀದಿ ಕೇಂದ್ರ ಕೂಡಲೇ ಆರಂಭಿಸಬೇಕೆಂದು ತೆಲಸಂಗ ರೈತ ಸಂಘಟನೆಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ವರದಿಗಾರರು ಸಚಿನ್ ಪಾಟೀಲ್, Vijayashakti News, ಬೆಳಗಾವಿ.
ನಿಮ್ಗಾದಂತ ಸ್ವ ಇಚ್ಛೆಯಿಂದ ಬರಬೇಕು. ದಯಮಾಡಿ ಈಗಾಗಲೇ ರಾಯಬಾಗ್ ತಾಲೂಕಿನಿಂದ ಬರ್ಲಿ ಅಂತ ಕೇಳ್ಕೊತಾ ಇದಾರೆ. ಅದನ್ನ ತಾಲೂಕಾ ಅಧ್ಯಕ್ಷರು ತೀರ್ಮಾನ ಮಾಡಿ ಅವ್ರಿಗೊಂದ್ ಸ್ವಲ್ಪ ಹೇಳುವಂತ ವ್ಯವಸ್ಥೆ ಮಾಡಿ. ರಾಯಬಾಗ್ದವ್ರು ಹಾ ಹೋರಾಟ ಭಾಗಿಯಾಗ್ತೀನಿ ಅಂತೇಳಿ ರಾಯಬಾಗ್ ತಾಲೂಕಾದಿಂದ ಅಧ್ಯಕ್ಷರು ಅಲ್ಲಿ ಮುಖಂಡರು ಮಾತಾಡ್ತಾ ಇದ್ದಾರೆ. ದಯಮಾಡಿ ಅವ್ರ ಜೊತೆ ಒಂದ್ ಸ್ವಲ್ಪ ಕಾಂಟ್ಯಾಕ್ಟ್ ಆಗಿ ಮುಂದಿನ ತೀರ್ಮಾನ ಹೋರಾಟ ಮುಂದುವರಿತೈತೆ ಅಂತ ಹೇಳ್ತಿರೋ ಏನ್ ಈಗ ಹೇಳ್ತಿರೋ ಅದನ್ನ ಸ್ವಲ್ಪ ಹೇಳಿ. ಅದನ್ನ ನಾವು ಏನೋ ಕೇಳಕ್ ತಯಾರಿಲ್ರಿ. ನೀವೇನ್ ಇನ್ನು ಚಾಲೂ ಮಾಡ್ತಿರೋ ನಾಳೆ ಯಾರಾಗ ಚಾಲೂ ಮಾಡ್ತಿರೋ? ಚಾಲೂ ಮಾಡ್ತೀನಂದ್ರ ನಾವು ಹೋರಾಟ ಹಿಂದ್ ತಕೋತೀವ್ರಿ. ನೀವು ಚಾಲೂ ಮಾಡಂಗಿಲ್ಲ ಅಂದ್ರ ನಾವು ಹೋರಾಟ ಹಿಂದ್ ತಕೊಂಗಿಲ್ಲ. ಮತ್ ಚಾಲೂ ಮಾಡ್ತೀನ ಅಂತ ಹೇಳಿ ನಾಳೆ ಒಂದಿಟ ತಾಂತ್ರಿಕ ತೊಂದರೆ ಐತೆ ಅಂದ್ರ ನಿಮ್ ಕೃಷಿ ಇಲಾಖೆದಾಗ ತಂದು ಗೊಂಜಾಳ ನಾವು ತೋರಿಸ್ತೀವಿ. ನೀವು ಲಿಖಿತ ರೂಪದಾಗ ನಮಗ್ ಕೊಟ್ರೆ ಹೋರಾಟ ಹಿಂದ್ ತಕೋತೀವಿ. ಲಿಖಿತ ರೂಪದಾಗ ಕೊಡ್ಲಿಲ್ಲ ಸರ್ಕಾರದಿಂದನ ಇಲ್ಪ ನಮಗ್ ಚಾಲೂ ಮಾಡಕ್ ಇನ್ನ ಆದೇಶ ಕೊಟ್ಟಿಲ್ಲ ತಂದ್ರಿ ಅದನ್ನ ಒಪ್ಕೋತೀವಿ. ನಾವು ಸರ್ಕಾರ ಮಟ್ಟದಾಗ ಏನ್ ಕೇಳ್ಬೇಕು ಅದನ್ನ ಕೇಳ್ತೀವಿ. ಅದಕ್ಕೆ ತಾಲೂಕಾ ದಂಡಾಧಿಕಾರಿ
ಸಾರ್ವಜನಿಕ ತೊಂದರೆ ಕೊಡಬೇಡ್ರಿ. ನೀವು ಅಧಿಕಾರಿಗಳಿಂದ ತೊಂದರೆ ಆಗತ್ತಿಗ ಸಾಕಷ್ಟು ಪ್ರಯಾಣಿಕರದಾರ, ಅವ್ರು ಎಲ್ಲೇ ಹೋಗ್ಬೇಕಾದ್ರೆ ಈಗ ನಿಮ್ಮ ಅಧಿಕಾರಿಗಳಿಂದ ತೊಂದರೆ ಆಗಲತ್ತಿತ್ತು. ನೀವು ಎಷ್ಟು ಜಲ್ದಿ ಸಮಸ್ಯೆ ಬಗೆಹರಿಸ್ತೀರಿ ಅಷ್ಟು ಜಲ್ದಿ ಸಮಸ್ಯೆ ಬಗೆಹರಿತೈತಿ. ದೇವ್ರ ನೀವು ಸಮಸ್ಯೆ ಬಗೆಹರಿಸಲ್ಪ ಅಂದ್ರ ನೀವು ಅವ್ರನ್ನೆಲ್ಲ ಪ್ರಯಾಣಿಕರನ್ನ ಹೊತ್ಕೊಂಡು ಹೋಗ್ಬೇಕಾಗತ್ತೆ.
ಬರ್ತಾ ಇದ್ದಾರೆ. ದಯಮಾಡಿ ಅಧಿಕಾರಿಗಳು ದಯಮಾಡಿ ಒಂದ್ ಸ್ವಲ್ಪ ವೇದಿಕೆ ಮುಂಭಾಗ ಬಂದ್ರ ಒಂದ್ ಸ್ವಲ್ಪ ಕೆಲವೊಂದು ಚರ್ಚೆಗಳು ಅದಾವ. ಆ ಚರ್ಚೆ ಆದ್ರ ತಾಲೂಕಾ ದಂಡಾಧಿಕಾರಿ ತಮ್ಮ ಅಧ್ಯಕ್ಷತೆ ಒಳಗ ಎಲ್ಲಾ ಕೃಷಿ ಅಧಿಕಾರಿ ಆಗಿರ್ಬೋದು, ಎ ಪಿ ಎಂ ಸಿ ಅಧಿಕಾರಿಗಳಾಗಿರ್ಬೋದು
ಹಾ, ಇದಕ್ಕಾಗಿ ಈಗಾಗಲೇ ನೀವು ಏನ ಪ್ರಯಾಣ.
ಬಟ್ ಇನ್ನೂ ಅವರು ಇಲ್ಲ, ನಾನು ನಾಳೆ ಖರೀದಿ ಮಾಡ್ತೇನೆ, ನಾಡ್ದು ಖರೀದಿ ಮಾಡ್ತೇನೆ ಅಂತ ಹೇಳಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಈಗ ಅದ್ರ ಸಲುವಾಗಿ ನಮ್ಮ ಮ್ಯಾನೇಜರ್, ಫೆಡರೇಷನ್ ಖರೀದಿ ಏಜೆನ್ಸಿ ಮ್ಯಾನೇಜರ್ನು ಸಹಿತ ಎಮ್ ಡಿ ಅವ್ರಿಗೆ ಭೇಟಿಯಾಗಿ ಖರೀದಿ ಮಾಡಲಿಕ್ಕೆ ನೀವು ಕ್ರಮ ಕೈಗೊಳ್ರಿ ಅಂತೇಳಿ ಅವರು ಹೇಳಿದಾರೆ, ನಾನು ಮಾತಾಡಿದ್ದೀನಿ. ಬಟ್ ಅವರು ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಮಾಡಿಲ್ಲ. ಅದಕ್ಕೆ ಇವತ್ತು ತಮ್ಮ ಸಮಕ್ಷಮದಾಗ ಈಗ ನಾವು ಫ್ಯಾಕ್ಟ್ರಿಗೆ ಹೋಗಿ ಈ ಸಮಕ್ಷಮದಾಗ ನಾನು ಮತ್ತೆ ನಾನು ಹೋಗಿ ಕೇಳ್ತೀನಿ. ಕೇಳಿ ಇವತ್ತೇ ಸ್ಟಾರ್ಟ್ ಮಾಡ್ಬೇಕು ನಾವು.
ಬಂದದ್ದು ಇನ್ನೂ ಒಂದ್ ಸ್ವಲ್ಪ ಗಮನಕ್ಕಿಲ್ಲ. ದಯಮಾಡಿ ತಾವೆಲ್ಲರೂ ಒಂದ್ ಸ್ವಲ್ಪ ಮುಂದ್ಗಡೆ ಬರ್ಬೇಕು ಅಂತ ಕೇಳ್ತಾ ಇದ್ದೀನಿ. ವಿಠಲ್ ಸರ್ಗಿರಿ ಅದನ್ನ ಬ್ರಾಕೆಟ್ ತೆಗೆದ್ಬಿಡ್ರಿ ಸರ್, ಆ ಕಡೆ ಮುಂದೆ ತಗೊಂಡ್ಬಿಡ್ರಿ, ಆ ಕಡೆ ಮುಂದೆ ತಗೋರಿ.
ಆಗಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್, ಏನೇ ಬರಲಿ ಏನೇ ಬರಲಿ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಜಯವಾಗಲಿ. ಜೈ ಕಿಸಾನ್, ಜೈ ಕಿಸಾನ್. ಕಟ್ಟಿರಲಿ.
ಈಗ ಮನ್ಯಾಗ ಕೂತಾನೆ ಏನಾತ್ರಿ ಏನಾತ್ರಿ ಅಂತ ಕೇಳ್ತೀರಿ. ಪುಣ್ಯವಂತರ ನೀವು ಬರ್ರಿ, ಎಲ್ಲಾರು ನಮ್ಗ ಕೂಡ್ರಿ. ಇದಕ್ಕೆ ಯಾವ ಎಮ್ ಎಲ್ ಎ ಎಂ ಪಿಗಳು ಯಾವ ಬರಂಗಿಲ್ಲ. ಇದಕ್ಕೆ ಯಾವ ಬರ ಮಗ ನಾವು ಅಲ್ಲ. ಈಗ ನಾವ ರೈತ ಸಂಘದವ್ರು ಹಸಿರು ಟಾಲ್ ಹಾಕೊಂಡು ಬಂದೂಕು ತಗೊಂಡು ಅವ್ರಿಗೆ ಪಿಸ್ತೂಲ್ ಗುಂಡು ಹಾಕಿದಾಗ ಹಾ ಅಂತಾರ ಅವ್ರು. ಅವ್ರ ಚರ್ಮ ತಿಪ್ಪಾಗಿ ಅವ್ರಿಗೆ ನಮ್ಮನ್ನ ಹೆಂಗ್ ನೋಡ್ತಾರ ಅವರು? ನಮ್ ಹಸಿರು ಟಾಲ್ ಹಾಕೊಂಡು ಬಂದೂಕ್ ಹಾಕೊಂಡು ಅಂದಾರ ಅವ್ರ. ಈ ಕಬ್ಬಿನ ಧಾನ್ಯ ಏನಪ್ಪ ಅಂತಂದ್ರೆ ಯಾವ ಕಬ್ಬಿನ ಧಾನ್ಯ ನಾವು ಯಾವ ಇಲ್ಲೇ ಮನ್ಯಾಗ ಕೂತಾನೆ ಕೇಳ್ತಾರೆ. ಪುಣ್ಯವಂತರ ನಮ್ಗ ನೀವು ಅಟ್ ಬರ್ರಿ, ನೋಡೋದು ಗೊತ್ತಾಗತ್ತೆ. ನಾವ್ ಎಲ್ಲಾರು ಹೋರಾಟ ಮಾಡ್ತೀವಿ, ನೀವು ಮನ್ಯಾಗ ಕೂತಾರೆ ಕೇಳ್ತೀವಿ ನಮ್ ಧಾನ್ಯಗಳು. ನೀವು ಬಂದ್ರಿ ನಮ್ಗ ಸ್ಪಂದಿಸ್ರಿ. ನೀವು ರೈತರ ಮಕ್ಕಳದ್ರಿ, ನಾವು ರೈತರ ಮಕ್ಕಳದೀವು. ಎಲ್ಲಾರು ಸಂಬಂಧ ಬಡದಾಡ ಆಗ್ತದ್ರಿ. ನಾವ ನಮ್ಗೆ ಅಟ್ಟ ಲಾಭ ಐತನ ಮರಯ. ನಾನ್ ಏನ್ ಸಾಂಬಾರ್ ಟನ್ ಕಬ್ಬು ಐತಿ, ನೀವು ಐದೈದು ಸಾವಿರ ಎರಡ್ ಸಾವಿರ ಟನ್ ಕಬ್ಬಿನಾಗ ಮನ್ಯಾಗ ಕೂತಾರಿ. ಅಲ್ಲೇ ಕೂತ ಕೇಳ್ತೀರಿ ಕಬ್ಬಿನ ಬಿಲ್ ಏನಾತ್ರಿ ಅಂತ. ಗೊಂಜಾಳ ಧಾನ್ಯ ಏನಾತ ಅಲ್ಲೇ ಮನ್ಯಾಗ ಕೂತಾರೆ ಕೇಳ್ತೀರಿ. ಬರ್ಯಾಕ್ರು ಪುಣ್ಯವಂತರ ರೋಡ್ ಮ್ಯಾಗ ನಾವ್ ಬಿದ್ದು ಉಳ್ಳಾಡ್ಲಾತದೀವಿ. ಒಂದ್ ಸ್ವಲ್ಪ ಬಾಂದ್ ಕೆಲವೊಂದು ಲಕ್ಷ ಕೂಡಿ ಕಡೆ ಬಾಂದ್ ಲಕ್ಷ ಕೊಟ್ರೆ ಅಂದ್ರೆ ನಿಮಗೂ ಎಲ್ಲ ಚಲೋ ಆಕೈತಿ, ನಮಗೂ ಚಲೋ ಆಕೈತಿ. ಎಮ್ ಎಲ್ ಗಳು ಎಂ ಪಿಗಳು ಯಾರು ಬರಲ್ಲ. ಕಡೆ ಕಡೆ ಹೇಳ್ತಾನ ನಿಮ್ಗ. ಈಗ ಯಾವ ಎಮ್ ಎಲ್ ಇದಾನ ಯಾವ ಎಂ ಪಿ ಇದಾನ ತೆಗೆದು ಹೋಗೋದು ಹತ್ತು ಟಾಲ ಯಾವ ಒಬ್ಬ ಎಮ್ ಎಲ್ ಎ ಆಗಿ ವಿಧಾನಸಭಾಕ್ ಹೋದ್ರಿ ನಮ್ ರೈತ ಸುಖ ಆಕೈತಿ. ಇಲ್ಲ ಯಾವ ಮಗಾನು ನಮ್ಮನ್ ದಿಕ್ಕು ನೋಡಂಗಿಲ್ಲ ನೋಡ್ರಿ ನಿಮ್ಗೆ ಹೇಳ್ತಾನ ಈಗ. ಅದಕ್ಕ ಎಮ್ ಎಲ್ ಎ ಆಗುವಾಕಂದ್ರೆ ಇನ್ನೊಮ್ಮೆ ಯಾವನಾರು ಒಬ್ಬ ನಮ್ಮ ರೈತ ಸಂಘದವ್ರನ್ನ ನಂದುಂಡ ಪುಟ್ಟ ಸ್ವಾಮಿಗತಿ ಒಬ್ಬನ ಆರಿಸಿ ಕೊಟ್ಟು ಅಂದ್ರೆ ನಾವು ಉದ್ದಾರ ಹಾಕಿವಿ. ಇಲ್ಲ ಅಂತ ತಕ ಯಾವ ಉದ್ದಾರ ಆಗಲ್ಲ. ಇಲ್ಲಿ ರೋಡ್ ಮ್ಯಾಗ ಕೂತ್ರಿ ಯಾವ ನಮ್ಗೆ ಬಂದ್ ಕೇಳಂಗಿಲ್ಲ. ಅದಕ್ಕೆ ಇನ್ನ ತಕ ಆದ್ರೆ ಅವನು ಬರಂಗಿಲ್ಲ. ಅದಕ್ಕೆ ಬರ್ಬೇಕಾದ್ರೆ ಯಾವ ಆಗ್ಬೇಕಾದ್ರೆ ಎಮ್ ಎಲ್ ಎ ಆಗ್ಬೇಕಾದ್ರೆ ಎಂ ಪಿ ಆಗ್ಬೇಕಾದ್ರೆ ನಮ್ಮ ರೈತ ಸಂಘ ಒಬ್ಬ ಹೋಗಿ ಬೆಳಗಾವಿ ವಿಧಾನಸಭಾದಾಗ ಬೆಂಗಳೂರು ವಿಧಾನಸಭಾದಾಗ ಕೂಗಿ ಕೇಳಿದಾಗ ಅವಾಗ ಯಾವ ಪಾತ್ರ ಮಗ ಅವನ್ ಐತಿ.
ನೋಡಿದೆವು ನಾವು, ಫ್ಯಾಕ್ಟ್ರಿ ಎಲೆಕ್ಷನ್, ಇದು ಬ್ಯಾಂಕ್ ಎಲೆಕ್ಷನ್ ಎಲ್ಲ ನೋಡಿದೆವು. ಪುನಃ ಆಶಾರಿ ಸರ್. ಈಗ ರೋಡ್ ಮೇಲೆ ಕೂತು ಬಂದಿರ್ ಯಾವ ರೂಲಿಂಗ್ ಪಾರ್ಟಿ ಶಾಸಕರು ಕಾಲ ಮುಳು ತೂಕತ್ತ ಹೇಳ್ತಾರೆ ರೈತರು. ನಾ ಕಣ್ಣ ತುದ್ರ ಈಗ ಎಲ್ಲಿ ತುದ್ರ ಯಾರು ಪುಣ್ಯಾತ್ಮ ಎಲ್ಲಿ ತುದ್ರ ಗಚ್ಚ ಬಂದ್ ರೈತರ ಹೆಸರು ತಗೊಂಡ್ ಹೇಳ್ತಾನ ರೈತರಿಗೆ ಕಣ್ಣಾಗ ನನಗ್ ಕಾಲ ಚುಚ್ಚಿದ ಕಣ್ಣ ಚುಚ್ಚಿದ ಅಂತ ಹೇಳ್ತಾರ ಅವರು. ಈ ಪರಿಸ್ಥಿತಿ ಬೀದಿ ಮೇಲೆ ಕುಂತೀವ ಒಂದ್ ಈಟ್ರೆ ಅವ್ರ ಕರುಣಾ ಅನ್ನೋದೈತಲ್ಲ ದಿಪ್ಪ ಸರ್ಕಾರ ಇದೆ. ಘೋಷಣೆ ಮಾಡ್ತಾರ ಮತ್ತೆ ಐವತ್ ಕ್ವಿಂಟಲ್ ತೋರ್ತೀವತ್ತ, ಐವತ್ ಕ್ವಿಂಟಲ್ ತೋರ್ ಇನ್ನ ಅವ್ರು ವಿಚಾರದಾಗ ಅದಾರ. ಇನ್ನ ಅವ್ರ ಇನ್ನ ಅಕ್ಕಿ ಕಾಳ ಹೋಗಿದಿಲ್ಲ ಅವ್ರ. ಅಕ್ಕಿ ಕಾಳ ಗೋರ್ಮೆಂಟ್ ಹೋಗದೈತಿ, ಇವ್ರ ಏನ್ ಅಕ್ಕಿ ಕಾಳ ಹೋಗಿದಿಲ್ಲ ಇವ್ರ. ಇವ್ರ ಇನ್ನ ಅದಾರ, ಇನ್ನ ಇನ್ನ ಗಟ್ಟಿ ಮರುದಾಗಿದ್ರಿ ನಾವು. ಇನ್ನ ನಮ್ದು ಯಾದಿ ಮೇಲೆ ಸ್ವಾಧೀನ ಆಗಿಲ್ಲ ಅವ್ರ. ಇನ್ನ ಬರ್ತಾರ ಇಲ್ಲ. ನಮ್ ಶಶಿಕಾಂತ್ ಗುರುಜಿ ಅವ್ರು ಬಂದಾರ, ಹೇಳ್ತಾರ ಪುಣ್ಯಾತ್ಮ ನೀವು ಹೊರಗೆ ಹೋಗ, ನಮ್ ರೈತರು ಹೊರಗೆ ಬರ್ಬೇಡ, ಹೊರಗೆ ಹೋಗಿ ನಿನ್ನ ಮಂಗಳಾರತಿ ಮಾಡಿಸ್ಕೋಬೇಡ, ಮಂಗಳಾರತಿ ಹೊರಗೆ ಮಾಡ್ಕೊಂಡು ನಮ್ಗೊಂದು ಮಂಗಳಾರತಿ ಒಂದ್ ದೀಪ ತೊಂಬ, ಒಳ್ಳೆ ಸುದ್ದಿ ತೊಂಬ ರೈತರಂದ್ರೆ ಏನ್ ನಿಮಗೆ ಹೇಳ್ತಿದಾರೆ ಅಧಿಕಾರಿಗಳು? ಹಾ, ಏನ್ ಹೇಳ್ತೀನಿ, ಇದು ಬೀದಿ ಮೇಲೆ ಕೂರಿಸಿ ಇದು ಗುಲಾಬ್ ಹೋರಾಟ ಮಾಡ್ಬೇಡ್ರಿ. ದಯವಿಟ್ಟು ಹೇಳ್ತಾನ, ಎಲ್ಲರಿಗೆ ರೈತರು ಬಹಳ ಹುಷಾರಾರಿ, ಎಲ್ಲಾರು ಡಿಗ್ರಿ ಮುಗಿಸಿ ರೈತರು ಅದಾರ. ಇದು ಉಡಾಬೇಗಳು ಮಾತಾಡ್ಬೇಡ್ರಿ ತಿಪ್ಪ ಸರ್ಕಾರ ಗತಿ. ನೀವು ಅವ್ರು ನೋಡಿಕೊಂಡು ನೀವು ಅವ್ರ ಆಗ್ಬೇಡ್ರಿ. ಒಂದ್ ನಿಮಿಷ ತಗೊಂಬರ್ರಿ, ಇಲ್ಲ ನಮ್ಗೆ ಘೋಷಣೆ ಆಗಂಗಿಲ್ಲ ಅಂತ ಹೇಳ್ಬೇಡ್ರಿ. ಐವತ್ ಕ್ವಿಂಟಲ್ ತಗೋಲ್ಲ, ನಿಮ್ದು ಒಂದು ಶೇರ್ ತಗೊಂಗಿಲ್ಲ ಅಂತ ಹೇಳ್ಬೇಡ್ರಿ. ನಮ್ಮನ್ನ ನಾವು ನೋಡ್ಕೋತೀವಿ. ನಾವು ನಾವ್ ಯಾರು ಕುರಿಗಿರ ಹಾಕ್ತಿವೋ, ಹುಂಜಿಗೆ ಹಾಕ್ತಿವೋ, ಹಂದಿಗೆ ಹಾಕ್ತಿವೋ, ಅದನ್ನ ಹೇಳಿ ನೀವು. ಇಲ್ಲ ಹಂದಿರ ತಿಂದು ನಮ್ಮ ನಮ್ಮ ಹೆಸರು ಹೇಳ್ತಾವ. ನೀವು ಅದಕ್ಕೆ ಕೆಟ್ಟಾಗಿರಿ ನೀವು ನಮಗ ಹಂದಿಕ್ಕಿಂತ ಕೆಟ್ಟ ಜೀವನ ಮಾಡತ್ತೀರಿ ನೀವು. ಎದಕ್ ಬೇಕಾದ ಅಧಿಕಾರಿಗಳ ಇಲ್ಲ ನಮ್ ಕೈ ಕೊಡ್ರಿ ಎಲ್ಲ ಗೌರ್ಮೆಂಟ್ ಅನ್ನ. ಎದಕ್ಕ ಸುಮ್ಮನೆ ಕೂತ್ ಏನ್ ಮಾಡಾಕತ್ತೀರಿ ನೀವು? ಸುಮ್ಮನೆ ಏಷ್ಯಾಗ ಈಶ್ಯಾಗ ಎಲ್ಲ ಎ ಸಿ ಫ್ಯಾನ್ ನೋಡ್ಬೇಕು. ಒಂದ್ ಫೋಟೋ ಹೊಡೆದ್ರ ಏ ನಮ್ಮಲ್ಲಿ ಫೋಟೋ ಬೇಡ, ಕಾಯ್ದೆ ಇಲ್ಲ, ನಮ್ದು ಒಟ್ಟ ಕಾಯ್ದೆ ಇರ್ಲಿಲ್ಲ, ಒಟ್ಟ ಇಲ್ಲಿ ಇಲ್ಲೆಲ್ಲ ಆಗಿಲ್ಲ. ಏನಿದೆಲ್ಲ ಏನು ಮಾತಾಡ್ಕೊತ ಹೋಗ್ತೀರಿ? ಏನ್ ಯಾಕ ಪತ್ರ ಐತಿರಿ ಅದಕ್ಕೆ? ಏನ್ ಇನ್ನ ಅವ್ರು ವಿಚಾರದಾಗ ಅದಾರ ಅವ್ರೆಲ್ಲ. ಇನ್ನ ಇನ್ನ ಮೀಟಿಂಗ್ ಅದಾರ, ಇನ್ನ ಯಾದಿ ಮೇಲೆ ಶಾದಿ ಇಲ್ಲ. ನಾವ್ ಯಾದಿ ಮೇಲೆ ಶಾದಿ ಆಗೈತಿ, ಘೋಷಣೆ ಆಗೈತಿ, ಅಕ್ಕಿ ಕಾಳು ಬೀಳ್ತಾವ ಅಂತ ಹಾಕುತ್ತೀವಿ, ಅಕ್ಕಿ ಕಾಳು ಇಲ್ಲ, ಏನು ಇಲ್ಲ. ಇನ್ನ ಇನ್ನ ನಾವು ವಿಚಾರ ನಾವ್ ವಿಚಾರ ಅಂತ ವಿಚಾರ ನಮ್ ಗುರ್ಜಿ ಅವ್ರು ಬಂದಾರ ಅಲ್ಲಿ. ಏನ್ ಬರೀ ಗುಜ್ಜಿ ತಗೊಂಡಿವ್ ನಾವ ರೋಡ್ ರಸ್ತೆ ತಡೆ ಮಾಡಾಕ. ನೀವು ಅದೇರಿಗೆ ಅದಕ್ಕೆ ನೀವು ಜೀವಂತ ಅದಿರಿ ಇಲ್ಲ. ರಸ್ತೆ ತಡೆ ಮಾಡುವ ಇದನ್ನ ಮಾಡುವ ನಾವು ರೈತರ ಹೋರಾಟ ಏನೈತೆ ಅದಕ್ಕೆ? ನಿಮ್ ಕಿಮ್ಮತ್ತ ಐತಿಲ್ಲ, ಪಗಾರ ತಗೋತೀರಿ ನೀವು. ರೈತರು ನಮ್ಗೆ ಎಷ್ಟು ನೋಡಿ, ಅವರು ನಮ್ಮ ಬಸ್ನಾಗ ಕೂತಾರ ರೈತರು ಅದಾರ, ಈ ಕಾರ್ ಗಾಡಿಯಾಗ ಕೂತಾರ ರೈತರು ಅದಾರ, ನಮ್ ತಾಯಂದ್ರ ಅದಾರ. ಎಷ್ಟು ಸಂಗತಿ ಇದು? ಎಲ್ಲೋ ಹೋಗ್ತಿರ್ತಾರ, ಮಾಡ್ತಿರ್ತಾರ. ಸಮಸ್ಯೆಗಳು ಬಾಳ ಇದು ಮಾಡಕ್ ಹೋಗ್ಬೇಡ್ರಿ. ರಸ್ತೆ ಮಾಡುವಂತ ವ್ಯವಸ್ಥೆ ಮಾಡ್ಬೇಡ್ರಿ. ಅವ್ರೆಲ್ಲ ತಾಯಂದ್ರುಗಳು ನಮ್ ಬೈತಿರ್ತಾರ, ಹಸಿರು ಟೈರ್ ಹಾಕೊಂಡು ಏನ್ ಮಾಡ್ತಾರ ಅಂತ ಮಜಾ ಮಾಡತ್ತಾರ. ಮಜಾ ಮಾಡಂಗಿಲ್ಲ ಇದು. ನೀವು ಮಜಾ ಮಾಡತ್ತೀರಿ ನಮ್ ತಗೊಂಡ ನಮ್ ನಮ್ಮ ಒಳಗೊಳಿಸುವಂತ ವ್ಯವಸ್ಥೆ ಮಾಡ್ಬೇಡ್ರಿ. ದಯವಿಟ್ಟು ಒಂದು ಸಂದೇಶ ಚಲೋ ತಗೊಂಬರ್ರಿ. ಗುರ್ಲಾಪುರ ಕ್ರಾಸ್ ಅಂತ ಹೋರಾಟ ಮಾಡುವುದು ಅಂತ ವ್ಯವಸ್ಥೆ ಮಾಡ್ಬೇಡ್ರಿ ನೀವು. ದಯವಿಟ್ಟು ಹೇಳ್ತೀವಿ ನಾವು ಅಧಿಕಾರಿಗಳು, ನಿಮ್ ಕೈ ಜೋಡಿಸಿ ಹೇಳ್ತೀವಿ ನಾವು. ಲಾಸ್ಟ್ ವಾರ್ನಿಂಗ್ ಇದೈತೆ, ಇದು ಸಮಸ್ಯೆಗಳು ಹಂಗ ಉದ್ಭವ ಆಗ್ಬಾರ್ದು. ಸಮಸ್ಯೆ.